ಮನೆ ನಿಮ್ಮ ಮನೆಗೆ ಸ್ವಾಮಿಗಳು ಬರ್ತಾರಲ್ಲ ಪ್ರಸಾದಕ್ಕೆ, ಅವ್ರ ಸ್ವಾಮಿಗಳು ಅಂತೀರಿ ಐನಾರ ಅಂತೀರಿ ನಿಮ್ ಸೈಡ್? ಸ್ವಾಮಿಗಳು ಸ್ವಾಮಿಗಳು ಅಮಾಸಿಗೆ ಬರ್ತಾರ, ಹುಣ್ಣಿಮೆಗೊಮ್ಮೆ ಬರ್ತಾರ? ಆ ನೀವ್ ಯಾವಾಗ ಹೋಳಿಗೆ ಮಾಡಿರ್ತೀರ ಅವಾಗ ಬರ್ತಾರ. ಒಟ್ಟ ಮನೆಗೆ ಏನ್ರ ಹಬ್ಬ ಹರಿದಿನಗಳಿದ್ರ ಸ್ವಾಮಿಗಳು ಮನೆಗೆ ಪಾದ ಪೂಜೆ ಮಾಡಿಸ್ಕೊಂಡು ಬಂದು ನಿಮ್ಮ ಮನೆಯೊಳಗೆ ಪ್ರಸಾದ ಮಾಡಿ ಹೋಗ್ತಾರ. ಸ್ವಾಮಿಗಳು ಪ್ರಸಾದಕ್ಕ ಕುಂತ ಮ್ಯಾಲೆ ನೀವೆಲ್ಲ ಗುರುಗಳ ತಟ್ಟೆಗೆ ಎಡಿ ಮಾಡಿದ್ಮೇಲೆ ಸ್ವಾಮಿಗಳು ಏನ್ ಹೇಳ್ತಾರ ನಿಮಗ? ಏನ್ ಹೇಳ್ತಾರ? ಏನ್ ಹೇಳ್ತಾರ ಸ್ವಾಮಿಗಳು? ಮಂತ್ರ ಹೇಳಿ ನಿಮಗೇನ್ ಹೇಳ್ತಾರ ಮತ್ತ? ಹಾ, ಯಾವ ಆಶೀರ್ವಾದ? ಊಟಕ್ಕೆ ಕುಂತಾಗ ಆಶೀರ್ವಾದ ಮಾಡ್ಬಿಡ್ತಾರ. ಏನ್ ಹೇಳ್ತಾರ? ಸಾಷ್ಟಾಂಗ ಹಾಕ್ರಿ ಹೇಳ್ತಾರ ಇಲ್ಲ ನಿಮ್ ಸೈಡ್? ಗೊತ್ತೈತೆ ಇಲ್ಲ ನಿಮ್ ಸೈಡ್? ಸಾಷ್ಟಾಂಗ ಅಂದ್ರೆ ಏನು? ಹಾ, ಉದ್ದಗ ಗುರುಗಳಿಗೆ ಸಾಷ್ಟಾಂಗವನ್ನು ಹಾಕಿ ನಮಸ್ಕಾರ ಮಾಡೋದು ಸಾಷ್ಟಾಂಗ. ಹಾಕಿ ಗುರುಗಳು ಸಾಷ್ಟಾಂಗವನ್ನು ಹಾಕ್ರಿ ಅಂತ ಹೇಳ್ತಾರ. ಹಾಕಿದ ಬಳಿಕ ಶಿವಯೋಗಿನಿ ಸಂತೃಪ್ತೋ ತೃಪ್ತೋ ಭವತಿ ಶಂಕರ ತೃಪ್ತ್ಯಾ ತನ್ಮಯಂ ವಿಶ್ವಂ ತೃಪ್ತಿಮೇತಿ ಚರಾಚರಂ ಅಂತ ತಿಳ್ಕೊಂಡು ಮಂತ್ರವನ್ನ ಹೇಳಿ ಶಿವಯೋಗಿ ಒಬ್ಬ ತೃಪ್ತನಾಗಿ ಬಿಟ್ರೆ ಮುಕ್ಕೋಟಿ ದೇವರುಗಳು ತೃಪ್ತಿಯಾದಾಗೆ ಅಂತ ನಿಮ್ಮ ಮನೆಯೊಳಗೆ ಆಶೀರ್ವಾದ ಮಾಡಿ ಹೋಗ್ತಾರ. ಹಿಂಗ ಗೌಡ್ರ ಮನೆಗೆ ಹೋಗಿದ್ರು ಪ್ರಸಾದಕ್ಕ, ಸಾಷ್ಟಾಂಗ ಹಾಕಬೇಕು ಎಲ್ಲ ತಂದು ಎಡಿ ಮಾಡಿದ್ಲು ತಾಯಿ. ಗುರುಗಳಂದ್ರು, ಯವ್ವ ಹ್ಮ್ ಸಾಷ್ಟಾಂಗ ಹಾಕಿಸೋ ಮಗನ ಕಡೆ. ಅವು ಅಂದ್ಲು, ಯಪ್ಪ ಎಲ್ಲ ಮಾಡೀನಿ, ಸಾಷ್ಟಾಂಗ ಒಂದ ಬಿಟ್ಟಿನಿ. ಇದನ್ನ ಅಡಿಗೆ ಮಾಡೋದೇನು ಸಾಷ್ಟಾಂಗ? ಇದು ಏನ್ ಅಂಗಡಿಯಾಗ ಸಿಗ್ತೈತ? ಎಟ್ಟಂದಗಳೇನೆ ಯಪ್ಪ ಒಂದ್ ಹತ್ತು ನಿಮಿಷ ತಡ್ರಿ ತರಿಸೇ ಬಿಡ್ತೀನಿ ಅಂದ್ಲು. ಇದೆಂತ ಜ್ಞಾನಿ ಇರ್ಬೇಕವ್ವ. ಮಗನಿಗೆ ಹೇಳ್ತಾಳ, ಮಗ ಬಾಯಿ ಯವ್ವ ಏನು ನಮ್ಮ ಸ್ವಾಮಿಗಳಿಗೆ ಹಪ್ಪಳ ಮಾಡೀನಿ, ಹೋಳಿಗೆ ಮಾಡೀನಿ, ಸಂಡಿಗೆ ಮಾಡೀನಿ, ಚಪಾತಿ ಮಾಡೀನಿ, ಎಲ್ಲ ಮಾಡೀನಿ, ಮತ್ತ ಇದಕ್ಕೇನ ಸಾಷ್ಟಾಂಗ ಬೇಕಂತ ತಗೋ ಮಾರಾಯ, ತಗೋ ನೂರು ರೂಪಾಯಿ, ಹೋಗಿ ಶಟ್ರ ಅಂಗಡಿಗೆ, ಹೋಗಿ ಕಿರಾಣಿ ಅಂಗಡಿಗೆ ತಗೊಂಬಾ, ನೂರು ರೂಪಾಯಿ ಕೆಟ್ಟ ಸಾಷ್ಟಾಂಗ ಬರ್ತೈತೆ, ತೊಟ್ಟ ತಗೊಂಡ್ ಬಾ. ಅವುಗೆ ಗೊತ್ತಿಲ್ಲ ಅಂದ್ರೆ ಮಗನಿಗೆ ಏನು ಗೊತ್ತಿರ್ತೈತೆ? ಮಣ್ಣ ಆಯ್ತದ ಕಟ್ಟ ಎಲ್ಲಿಗೆ? ಕಿರಾಣಿ ಅಂಗಡಿ ಹೋದ. ಶಟ್ರ ಅಂಗಡಿ ಬಹಳ ಗರ್ದಿ ಇತ್ತು, ಬಹಳ ಗದ್ದಲ ಇತ್ತು. ಏನಂತೀರಿ ನೀವು ಕಿರಾಣಿ ಅಂಗಡಿ ಮಾಲಕರಿಗೆ? ಏನಂತೀರಿ? ಶಟ್ರ ಅಂತೀರಿ ಏನಂತೀರಿ? ನಮ್ಮ ಸೈಡೆಲ್ಲ ಶಟ್ರ ಅಂತಾರ. ಆ ಆ ಕಿರಾಣಿ ಅಂಗಡಿ ಹೋದ. ಕಿರಾಣಿ ಅಂಗಡಿ ಬಹಳ ಗದ್ದಲ ಇತ್ತು. ಶಟ್ರ ಅಂದ, ಏನು ಗೌಡ್ರ? ಏನಿಲ್ರಿ, ನಮ್ಮ ಮನೆ ಸ್ವಾಮಿಗಳು ಕುಂತಾರ, ಅವ್ರಿಗೇನ ಸಾಷ್ಟಾಂಗ ಬೇಕಂತ ನೂರು ರೂಪಾಯಿ ಸಾಷ್ಟಾಂಗ ಕೊಡ್ರಿ. ಶಟ್ರ ತಲಿ ಒಮ್ಮಲೆ ಗಿರ್ರ ಏನ್ ನಾನು ನಿನ್ ಗಾಡ್ಸಾಕ್ ಬಂದಾನ ಏನಂದ್ರು. ಏ ಗೌಡ ಸ್ವಲ್ಪ ತಡಿ ಹೋಗಿ ಕೊಡ್ತೀನಿ, ಹಂಗೆ ಯಾಕೆ ಮಾಡತ್ತೆ ಅವಸರ? ಏ ಇಲ್ರಿ, ನಮ್ಮ ಸಾಂಬ್ರು ಕೂತಾರ, ಪಟ್ಟನ ಕೊಡ್ರಿ, ನಮ್ಮವ್ವ ಹೇಳ್ಯಾರ ಹೊಡಿತಾಳ ನಮ್ಮವ್ವ ಅಂದವ. ಶೆಟ್ರ ಅಂದ್ರು ಏನ್ ನನ್ ಗಾಡ್ಸಕತ್ತಾನ ಏನಂತ ತಿಳ್ಕೊಂಡು ಸುಮ್ಮಾದ್ರು. ಐದ್ ನಿಮಿಷ ಹೋಯ್ತು, ಹತ್ತು ನಿಮಿಷ ಹೋಯ್ತು, ಅರ್ಧ ತಾಸು ಹೋಯ್ತು, ಗಿರಾಕಿ ಎಲ್ಲ ಮುಗಿದು. ಗಿರಾಕಿ ಕೊಟ್ಟು ಕೊಟ್ಟು ತಲೆ ಹಾಪಾಗಿತ್ತು ಶೆಟ್ರಿಗೆ. ಹೌದಾ, ಪಟ್ಟನ ಕೊಡ್ರಿ ಮರಿ, ಅರ್ಧ ತಾಸು ಆಯ್ತು ನಾನು ನಿಂತು, ತೋಡ್ರಿ ನೂರು ರೂಪಾಯಿ ಎಷ್ಟು ಬರ್ತೈತಿ ತೊಟ್ಟು ಕೊಡ್ರಿ ಸಾಷ್ಟಾಂಗ ಅಂದ. ಶೆಟ್ರಿಗೆ ತಲೆ ಗಿಮ್ಮಂತ ಹೇಳ್ತೀನಿ, ನೂರು ರೂಪಾಯಿ ಇಸ್ಕೊಂಡು ಪಟ್ಟನ ಕಪಾಳ ಗಿಮ್ಮಂತ ಕೊಟ್ಟ ಅಟ್ರ ಜಟ್ ಬೆಟ್ಟಗಳನ್ನೇ ಕಪಾಳ ಹಿಡಿದು ಕೇಳ್ದ ಶೆಟ್ರ, ಏನ್ರಿ ಇದು? ಸಾಷ್ಟಾಂಗ ಅಂದ್ರ ಅವ್ರು. ಸಾಷ್ಟಾಂಗ ಗಾಬರಿ ಅದ, ಕಪಾಳ ಹಿಡ್ಕೊಂತು ಟ ಟ ಟ ಟ ಟ ಟ ಟ ಟ ಟ. ಎಲ್ಲಿಗೆ? ಹಾ ಬಂದ ಮನೆಗೆ. ಯವ್ವಾ ಬಾ ಇಲ್ಲಿ ಒಳಗ ಕೊಡು, ನಿನ್ನ ಬಾಯಾಗ ಮಣ್ಣು ಹಾಕಲಿ, ಅರ್ಧ ತಾಸು ಆಯ್ತು ಕುಂತು ತೊಂಬ. ಯವ್ವ ಪಡಸಾಲೆ ಕೊಡಲ್ಲ, ಅಡಿಗೆ ಮನೆಗೆ ಬಾ. ಅವ್ರ ಗೊತ್ತಿಲ್ಲ ಸಾಷ್ಟಾಂಗ ಇದೆ ಅಂತ. ಬಂದ್ಲು ಅವ್ವ, ಲೈಟಿನ ಕಂಬಿದ್ದಂಗಿದ್ಲು. ಯವ್ವ ಅಲ್ಲಿಗೆ ಬರಲ್ಲ. ಹ್ಮ್ ತಳಕೊಂಡ್ರು ಕುಂತ್ಲು, ಕೈ ಜಟ್ಟ ಜಾಡಿಸಿ ರೇಣ ತವ್ರವನ ಕಪಾಳಕ್ಕೆ ಬೆಟ್ಟ. ಅವಂತೂ ಹ್ಮ್ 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 ಏನ್ ರೊಕ್ಕ ಕೊಟ್ಟು ಕಳಿಸಿಲ್ಲ? ಹಾ ಅದೇ ಇದು, ಹೋಗಿ ಕೊಡು, ಹೋಗಿ ಕೊಡು. ಹೇಳ್ತೀನಿ, ಡೈರೆಕ್ಟ್ ಹೋಗಿ ಹೆಂಗ್ ಕೊಡಕ್ ಬರ್ತೈತಿ ಗುರುಗಳಿಗೆ? ಕೊಡೋದಿಲ್ಲ. ಕರೆದ್ಲು, ಯಾರಣ್ಣ ರೀ? ಇದರಾವು ಇದರಾವು ಒಳಗ್ ಬಾ. ಅವ ಅಂದ, ಉಚ್ಚುಕೊಟ್ಟಿ ಕೊಡು, ಅಲ್ಲಿ ಕುಂತಾರ ಹೊಡಿತಾರ, ಬಾಳತ್ತಾಯ್ತು ತೊಂಬಾ. ಹ್ಮ್ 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 ಸೊನ್ನಿ ಮೇಲೆ ಎಲ್ಲ ನಿಮ್ಮ ಸೊನ್ನಿ ಮೇಲೆ. ಹೌದಾ? ಅದಕ್ಕೂ ಗೊತ್ತಿಲ್ಲ, ಅದಕ್ಕೂ ಗೊತ್ತಿಲ್ಲ. ಶೆಟ್ರ ಮಗನಿಗೆ ಕೊಟ್ಟಿದ್ದು, ಮಗ ಅವು ಕೊಟ್ಟಿದ್ದು. ಮುಂದಿಂದ ಹೇಳೋದು ಬೇಡ ನಾನು. ಕೇಳಿ ಹೇಳ್ತೇನೆ, ಕೈಯಾನ ಬಳೆ ತಳಗ ಬಂದು ಎಮ್ಮನ ಗಂಡಗೆ ಬಿಟ್ರೆ ಹೇಳ್ತೇನೆ, ಗಂಡಗೆ ಒಮ್ಮಲಿಗೆ ಏಳು ಜನ್ಮದ ನೆನಪಾಗಿತ್ತು. ಅವ ಕೇಳಿದ, ಅಲ್ಲೇನು ಕುಂತಾರಲ್ಲ ಅವ್ರು ಕೇಳಿದ ವಸ್ತು ಇದು ಕೊಡು, ಹೊಕ್ಕರ್ ಉಂಡು. ಪಾಪ ಆ ಗುರುಗಳಿಗೆ ಎಂಬತ್ತೈದು ವಯಸ್ಸ, ಅದಕ್ಕೆ ಬಾಯಾಗ ಹಲ್ಲಿರ್ಲಿಲ್ಲ. ಗೌಡನ ಮನ್ಯಾಗ ಪ್ರಸಾದ ಐತಿ, ಮೃಷ್ಟಾನ್ನ ಭೋಜನ ಐತಿ ಅಂತ ತಿಳ್ಕೊಂಡು ಹಲ್ಸಟ್ ಹಾಕೊಂಡ್ ಬಂದಿತ್ತು ಹೊಸದ ಯಾವತ್ತ.
ಪ್ರಸಾದ ಹೋದ ಗೌಡ, ಯಪ್ಪ ಅಂದ, ಏನು ಯಪ್ಪ ಸಾಷ್ಟಾಂಗ ಕೊಡ್ತೀನ್ರಿ, ಖರೆ ನೀವು ಕಣ್ಣು ಮುಚ್ಚಬೇಕ್ರಿ ಅಂದ. ಗುರುಗಳಂದ್ರು ಗೌಡ ನಾಚಾಕತ್ತಿರ್ಬೇಕು ಬಿಡು ಅಂತ ತಿಳ್ಕೊಂಡ್ರೆ ಆಯ್ತು ಅಪ್ಪ ಕಣ್ಣು ಮುಚ್ತೇನೆ, ಹಾಕ್ ಸಾಷ್ಟಾಂಗ. ಅದಕ್ಕೆ ಹಾಕಂದ್ರೆ ಗೊತ್ತಿಲ್ಲ, ಕೊಡು ಅಂದ್ರ ಹಂಗ ಅನ್ಸಿಟ್ಟು ಅವಂಗ. ಹೇಳ್ತೇನೆ ಗುರುಗಳು ಕಣ್ಣು ಮುಚ್ಚಿದ್ರು, ನನ್ನ ಕೈ ಮುಗಿದ ಯಪ್ಪ ಅಂದ ರೆಮ್ಮತ್ ಬಿಟ್ಟ ಗುರುಗಳ ಕಪಾಳಕ್ಕೆ. ಅಡತಕ್ಕ ಹೇಳ್ತೇನೆ ಹಲಸ ಕುಚ್ಚ ತಾಟ್ನ್ಯಾಗ ಬಿದ್ದಿತ್ತದು. ಅಂದ್ರ ಏನು ಗೊತ್ತಿಲ್ಲ ಅಂತ, ಏನು ಗೊತ್ತಿಲ್ಲ, ಏನು ಸಾಷ್ಟ. ಅವ್ರು ಮೂರು ಜನ ಸಿಗಲ್ಲಾಗ್ಯಾರ. ಅವ್ರು ಸಿಕ್ಕ್ರಂದ್ರೆ ಈ ಸಲ ನಮ್ದು ನವೆಂಬರ್ದ ಕಾರ್ಯಕ್ರಮದ ಸನ್ಮಾನ ಮಾಡೋಣ. ಅವ್ರಿಗೆ ಸಿಗಲ್ಲಾಗ್ಯಾರ ಅವ್ರು ಮೂರು ಜನ, ಎಲ್ಲದಾರ ಏನು ಸುದ್ದಿ. ಸಿಕ್ಕ್ರಂದ್ರೆ ನಿಮ್ಗೆ ಯಾರಿಗಾರ ಸಿಕ್ಕರೆ ಕರ್ಕೊಂಬರ್ರಿ, ಸನ್ಮಾನ ಮಾಡೋಣ, ದೊಡ್ಡ ಪ್ರಮಾಣದ ಸನ್ಮಾನ ಮಾಡೋಣ ಅವ್ರಿಗೆ. ಒಟ್ಟು ಬಂಗಾರ ಗಿಂಗಾರ ಕಿರೀಟ ಹಾಕೋಣ, ಅದಕ್ಕೇನಾಗೋದು, ಹಾಕಿ ಹೋಗಿ. ಸಿಗಲ್ಲಾಗ್ಯಾರ ಅವು ಗೊತ್ತಿಲ್ಲ, ಗಂಡ ಗೊತ್ತಿಲ್ಲ, ಮಗ ಮಗನಿಗೆ ಮಗನಿಗೆ ಪಾಪ ಅದ್ರ ತಪ್ಪೇನಿಲ್ಲ ಬಿಡ್ರಿ. ಅವ್ವ ಅಪ್ಪ ಗೊತ್ತಿಲ್ಲ ಅಂದ್ರೆ ಮಗನಿಗೆ ಸಹಜವಾಗಿ ಗೊತ್ತಿರೋದಿಲ್ಲ. ಅಂದ್ರ ನೋಡಿ ಎಷ್ಟು ಅದ್ಭುತ ಅಲ್ಲ. ನಮ್ಮ ಮಕ್ಕಳಿಗೆ ಏನು ಗೊತ್ತದ ಹೇಳ್ರಿ, ಏನು ಗೊತ್ತದ? ಏ ಏನು ಗೊತ್ತಿಲ್ಲ. ಹೋದ ಒಬ್ಬ ಮಠಕ್ಕ.